ನಮ್ಮದೊಂದು ಆರ್ಟಿಸ್ಟ್ ಕಲೆಕ್ಟಿವ್ ಇದೆ where we want to transform walls all over Bangalore. ನಮ್ಮ foundation ಕಡೆಯಿಂದ, ನಮ್ಮ ಕಂಪ್ನಿ ಕಡೆಯಿಂದ ನಾವು we want to create aesthetic spaces for children.
ಈ ಥರ ಪೇಂಟಿಂಗು ಇಲ್ಲ ಈ ಥರ ಬೇರೆ ಸ್ಕೂಲ್ಸ್ನ ವಿಸಿಟ್ ಮಾಡೋದು, ರೇಷನ್ ಕಿಟ್ಸ್ ಕೊಡೋದು, ಮತ್ತು ಬ್ಲಡ್ ಡೊನೇಷನ್ ಮಾಡೋದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಇದೆ. ತ ನಾವು ಕಲ್ತ್ಕೊಂಡಂಗೆ ಆಗುತ್ತೆ, ನಮ್ಮಿಂದ ತಿರ್ಗಾ ಸಮುದಾಯಕ್ಕೆ ಏನೋ ಒಂದು ಕೊಟ್ಟಂಗೂ ಆಗುತ್ತೆ.
So that the kids feel energetic and they feel connected and society also feel connected.
ಹಾಂ, ಸೊ ಹೆಲೋ, ನನ್ನ ಹೆಸರು ಭೂಮಿಕಾ ಅನಂತ್ and I am the founder of Creativity. So ನಮ್ಮದೊಂದು ಆರ್ಟಿಸ್ಟ್ ಕಲೆಕ್ಟಿವ್ ಇದೆ where we want to transform walls all over Bangalore. So usually ನಮ್ಮದು ಮೇನ್ ಫೋಕಸ್ ಬರೋದು ಗವ್ರ್ಮೆಂಟ್ ಸ್ಕೂಲ್ಸಲ್ಲೇ ಬರುತ್ತೆ. ಗವ್ರ್ಮೆಂಟ್ ಸ್ಕೂಲ್ ಪೇಂಟಿಂಗ್ ಅಂತ ಕರೆದಿದ ತಕ್ಷಣ ವಾಲಂಟಿಯರ್ಸ್ ಅಂತ ತುಂಬಾ ಜನ ಬರ್ತಾರೆ, ಬಟ್ ಬೇಕಾಬಿಟ್ಟಿ ಪೇಂಟಿಂಗ್ ಮಾಡಿ ಹೋಗ್ಬಿಟ್ಟಿರ್ತಾರೆ. ಸೊ ಎಲ್ಲೇ ಯಾವುದೇ ಗವ್ರ್ಮೆಂಟ್ ಸ್ಕೂಲ್ಗೆ ಹೋದ್ರೂ ನಿಮಗೊಂದು ಅಸಹ್ಯವಾಗಿರೋದು ಚೋಟಾ ಭೀಮ್ದು ಫೋಟೋ ಅಥವಾ ಶಿನ್ಶಾನ್ ಫೋಟೋ ಆ ಥರ ಏನಾದರೂ ಕಾಣುತ್ತೆ. ಅದ್ರ ಬದಲು ನಮ್ಮ ನಮ್ಮ foundation ಕಡೆಯಿಂದ, ನಮ್ಮ ಕಂಪ್ನಿ ಕಡೆಯಿಂದ ನಾವು we want to create aesthetic spaces for children. Dora ನೋಡಿಬಿಟ್ಟು ಏನೂ ಯೂಸ್ ಅಂತ ಏನೂ ಇಲ್ಲ ಚಿಲ್ಡ್ರನ್ಗೆ. ಮಗ್ಗಿ ಪಾಠ ಅವ್ರ ಟೆಕ್ಸ್ಟ್ ಬುಕ್ಕಲ್ಲಿ ಆಲ್ರೆಡಿ ಇದೆ. So if we can put professions, ಒಂದು ಡಾಕ್ಟರ್ ಆಗಲಿ, ಒಂದು ಲಾಯರ್ ಆಗಲಿ, ಒಂದು ಆಸ್ಟ್ರೋನಾಟೇ ಆಗಿರಲಿ, ಪ್ರೊಫೆಷನ್ಸ್ ಒಂಚೂರು ಇನ್ನೂ ಒಂದು artsy spaces which are more welcoming to the children is what we want to create all over Bangalore. So ನಮ್ಮದು ಆಲ್ಮೋಸ್ಟ್ ಸಿಕ್ಸ್ ಸ್ಕೂಲ್ಸ್ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಮೇನ್ ಸ್ಕೂಲ್ ಇರೋದು ಮಾಗಡಿ ರೋಡಲ್ಲಿ ಬಾಪೂಜಿ ಹೈಯರ್ ಪ್ರೈಮರಿ ಸ್ಕೂಲ್ ಅಂತ. ಅಲ್ಲಿ ತರ್ಟಿ ವಾಲ್ಸ್ ಪೇಂಟ್ ಮಾಡಿದ್ದೀವಿ. Plus we are also painting the largest starry night exhibit of Bangalore over there as well. So usually ನಾವು ಬರೀ ಪಾರ್ಟಿಸಿಪೆಂಟ್ಸ್ನ ಕರೆಸ್ಬಿಟ್ಟು ಪೇಂಟಿಂಗ್ ಮಾಡಿ ಅಂತ ಹೇಳಲ್ಲ, ಪೇಂಟಿಂಗ್ ಮಾಡೋದು ಹೇಳ್ಕೊಡ್ತೀವಿ. ಮ್ಯೂರಲ್ಸ್ ಮಾಡೋದು ಅದೇ ಒಂಥರ ಕಲೆ ಅಲ್ವಾ? From the basics, paint brush ಹಿಡ್ಕೊಳ್ಳೋದು ಹೆಂಗೆ ಅಂತ ಹಿಡಿದು, ಪೇಂಟ್ ವಾಲ್ ಮೇಲೆ ಹೆಂಗೆ ಹಾಕೋದು, ಫಿನಿಶಿಂಗ್ ಹೆಂಗೆ ಕೊಡೋದು, ಯಾವ ಥರ ಪೇಂಟ್ ಯೂಸ್ ಮಾಡೋದು ಎಲ್ಲ ಹೇಳ್ಕೊಡ್ತೀವಿ. And thus we hold it as a workshop. So ಬೆಂಗಳೂರಲ್ಲಿ first mural painting, wall painting workshop ನಮ್ಮದು ಟೂ ಇಯರ್ಸ್ ಮುಂಚೆ ನಾವು ಶುರು ಮಾಡಿದ್ದು, ವಾಲ್ ಆ್ಯಸ್ your canvas ಅಂತ. ಸೊ ಪ್ರೋತ್ಸಾಹನೆ ಮಾಡಿ, come join our workshops, learn how to paint and inspire young minds as well. Yeah,
ವಾಲ್ ಪೇಂಟ್ ಮಾಡಿಸಿದ್ದೀರಾ ನಿಮ್ಮ ಒಂದು ಸಂಸ್ಥೆಯಿಂದ?
ಇನ್ ನಮ್ಮದು last one year, just in twenty twenty three, we have painted over eighty five walls in Bangalore, and that is only over weekend workshops. So ಒಂದು ವರ್ಕ್ಶಾಪ್ ಒಂದು three hours to four hours long ಇರುತ್ತೆ. ಆ್ಯಂಡ್ ಬೇಸಿಕ್ಸಿಂದ ಹಿಡಿದ್ಬಿಟ್ಟು ಫಿನಿಶಿಂಗ್ವರೆಗೂ ಎಲ್ಲ ಹೇಳ್ಕೊಡ್ತೀವಿ.
ಇದು ಪೇಂಟಿಂಗಲ್ಲಿ ಏನು ಏನಾದ್ರು ಮೆಸೇಜ್ ಇರುತ್ತಾ? ಯಾವ ಥರ ಮೆಸೇಜ್?
ಸೊ ನಮ್ಮದು ಗವ್ರ್ಮೆಂಟ್ ಸ್ಕೂಲಿಗೆ ಬಂದಾಗ ನಮ್ದು ಮೆಸೇಜ್ ತುಂಬ ಕ್ಲಿಯರ್ ಆಗಿದೆ, ಡೋರಾ ಡೋರೆಮಾನ್ ಬಿಟ್ಟು ಇನ್ನೆಲ್ಲ ಪ್ರೊಫೆಷ್ನಲ್ಸ್ನ ನಾವು ತರ್ತೀವಿ ಅಂತ.
ಓಕೆ,
ಸೊ ನಮ್ಮದು ಥೀಮ್ಸ್ ಯೂಶ್ವಲಿ ಪ್ರೊಫೆಷನ್ ಒಂದು maybe doctor or astronaut, physician, scientists ಆ ಥರ ಇಲ್ಲ ಅಂದರೆ ಈ ಥರ ಎಸ್ಥೆಟಿಕ್ ಆಗಿ ಮೋರ್ ಪ್ಲೀಸಿಂಗ್, ಮೋರ್ ವೆಲ್ಕಮಿಂಗ್ ಆಗಿರುತ್ತೆ.
ಲರ್ನರ್ ಬಂದು ಜಾಯ್ನ್ ಆಗ್ಬೋದು ನಿಮ್ಮ ಜೊತೆ?
ಎಸ್, ನಿಮ್ಗೆ ಏನೂ ಎಕ್ಸ್ಪೀರಿಯನ್ಸ್ ಇರೋದು ಬೇಕಾಗಿಲ್ಲ. ನೀವು ಒಂದು ಹತ್ತು ವರ್ಷ ಆಗಿರಲಿ ಪೇಂಟ್ ಬ್ರಷ್ ಮುಟ್ಟಿ ಇಲ್ಲಿ ಬಂದುಬಿಟ್ರೆ ನಾವು ಬ್ರಷ್ ಹಿಡ್ಕೊಳ್ಳೋದನ್ನು ಹೇಳ್ಕೊಡ್ತೀವಿ.
ಓಕೆ,
ನಮಸ್ಕಾರ, ನನ್ನ ಹೆಸರು ಸ್ಯಾಮ್ಸನ್ ಅಂತ. ನಾವು ಅಮೆಝಾನ್ ಅನ್ನೋ ಕಾರ್ಪೊರೇಟ್ ಆಫೀಸಿಂದ ಬರ್ತಾ ಇದ್ದೀರಿ. ಸೊ ನಮ್ಮ ಆಫೀಸಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಟೀಮ್ ಇದ್ದಾರೆ. ಸೊ ಬರೀ ಕೆಲಸ ಮಾತ್ರ ಅಲ್ಲ, ಸೊ ಈ ಥರ ಆಚೆ ಕಡೆ ಈ ಥರ ಪೇಂಟಿಂಗು ಇಲ್ಲ ಈ ಥರ ಬೇರೆ ಸ್ಕೂಲ್ಸ್ನ ವಿಸಿಟ್ ಮಾಡೋದು, ರೇಷನ್ ಕಿಟ್ಸ್ ಕೊಡೋದು, ಮತ್ತು ಬ್ಲಡ್ ಡೊನೇಷನ್ ಮಾಡೋದು, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಇದೆ. ಅದರಲ್ಲಿ ಒಂದು ಆ್ಯಕ್ಟಿವಿಟಿ ಇವತ್ತು ಕ್ರಿಯೇಟಿವಿಟಿ ಅವ್ರ ಜೊತೆಗೆ ಸೇರಿಕೊಂಡು ಈ ಪೇಂಟಿಂಗ್ ಇದರಲ್ಲಿ ನಾವು ಟೀಮ್ ಟೀಮಾಗಿ ನಮ್ಮ ಆಫೀಸಿಂದ ಬಂದು ಒಂದಿನ we take off from our office work ಬಿಟ್ಟು, ಬರೀ ಕೆಲಸ ಏಯ್ಟ್ ಅವರ್ಸ್ ಜಾಬ್ ಮಾತ್ರ ಅದನ್ನು ಬಿಟ್ಟು ಬಂದು ಈ ಥರ ಇದು ನಮಗೂ ಒಂಥರ ಮೈಂಡ್ ಫ್ರೀ ಆಗಿರುತ್ತೆ. ಆಫೀಸಿಂದ ಇದು ನಮಗೆ ಈ ಥರ ಕಳಿಸ್ತಾರೆ, ಒಂದಿನ ಏನಾದ್ರು ನಾವು ಕಲ್ತ್ಕೊಬೋದು, ಈ ಥರ ಹೊಸ ಜನನ ಮೀಟ್ ಮಾಡ್ಬೋದು. ಅದು ಅದು ಒಂದು. ಇನ್ನೊಂದು ಆಫೀಸ್ ಕಡೆಯಿಂದ ಅವ್ರಿಗೂ ಸ್ವಲ್ಪ ಸಮುದಾಯಕ್ಕೆ ಒಂದು ಅವರು ಮೆಸೇಜ್ ಕೊಡ್ತಾರೆ, ಹೆಲ್ಪ್ ಆಗಿರಬೇಕು ಅಂತ ಅವರಿಂದ ಆದಷ್ಟು ಅವರು ಎಕ್ಸ್ಪೆನ್ಸಸ್ನೆಲ್ಲ ಅವ್ರ ಆಫೀಸೇ ಬೇರ್ ಮಾಡಿ ನಮ್ಮನ್ನ ಈ ಥರ ಕಳಿಸಿ ತ ನಾವು ಕಲ್ತ್ಕೊಂಡಂಗೆ ಆಗುತ್ತೆ, ನಮ್ಮಿಂದ ತಿರ್ಗಾ ಸಮುದಾಯಕ್ಕೆ ಏನೋ ಒಂದು ಕೊಟ್ಟಂಗೂ ಆಗುತ್ತೆ. ಅದಕ್ಕೆ ನಾವು ಇಲ್ಲಿದ್ದೀರಿ.
ಇವಾಗ ಇದು ಏನಾದ್ರು ಬೇರೆ ಸಪೋಸ್ ಏನಾದ್ರು ಒಂದು ಸ್ಕೂಲ್ ರಿಕ್ವೈರ್ಮೆಂಟ್ ಇದೆ ಅಂದರೆ ನೀವು ಮತ್ತೆ ಮಾಡ್ತೀರಾ?
ಹಾಂ,
ಯಾವ ಥರ ಚಾರ್ಜಸ್ ಮಾಡ್ತೀರಾ? ಅದಕ್ಕೆ ಏನಾದ್ರು ಇದೆಯಾ?
ಇಲ್ಲ, ಚಾರ್ಜಸ್ ಥರ ಏನೂ ಇಲ್ಲ. ನಮ್ಮದು ಕಾರ್ಪೊರೇಟಲ್ಲಿ ಟೀಮ್ ಇದ್ದಾರೆ, ಅವ್ರಿಗೆ ಆಲ್ ಓವರ್ ಇಂಡಿಯಾಯಿಂದ ಆಲ್ ಓವರ್ ವರ್ಲ್ಡ್ ಇದೆ ಇದು, ಬರೀ ಇಂಡಿಯಾ ಮಾತ್ರ ಅಲ್ಲ.
ಓಕೆ,
It's a global G M V event ಅಂತ ನಮ್ಮದು, it's a global event. So ಈ ಸರಿ ಇಲ್ಲಿ ಇಂಡಿಯಾಯಿಂದ ಮಾಡ್ತಾ ಇರೋದು ಬ್ಯಾಂಗ್ಳೂರಿಂದ ಈ ಟೀಮ್ ಮಾಡ್ತಾ ಇದ್ದಾರೆ. ಸೊ ಅವರು ಅವ್ರಿಗೆ ಅವ್ರ ನಾಲೆಜಿಗೆ ಬರುತ್ತೆ ಎಲ್ಲಿ ರಿಕ್ವೈರ್ಮೆಂಟ್ ಇದೆ, ಎಲ್ಲಾದರೂ ಹೆಲ್ಪ್ ಬೇಕಾ, ಆ ಥರ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ ಹಾಂ,
ಆ ಥರ ಎಲ್ಲಿ ಅವರಿಂದ ಕೇಟರ್ ಮಾಡೋಕ್ಕಾದರೆ ಅವರಿಂದ ಆದಷ್ಟು ಸಹಾಯ ಮಾಡ್ತಾರೆ.
ಅಂದರೆ ನೀವೇ ಖುದ್ದಾಗಿ ಹೋಗಿ ಮಾಡ್ತೀರಾ?
ಹೌದು ಹೌದು. ಸೊ ಇದು ಏನು ಏನು ಹೇಳೋದು, ದುಡ್ಡು ಅಂತ ಅಲ್ಲ. ಸೊ ಎಲ್ಲರೂ ಕೆಲಸ ಮಾಡ್ತಾರೆ, ದುಡ್ಡು ಮಾಡ್ತಾರೆ, ಕಾರ್ಪೊರೇಟ್ ಆಫೀಸ್ಗಳು ಅಂತಾರೆ. ಅದನ್ನು ಬಿಟ್ಟು ಅದರಿಂದ ಸ್ವಲ್ಪ ಒಂದು ಅಮೌಂಟ್ನ ಎತ್ತಿ ಈ ಥರ ಎಕ್ಸ್ಪೆನ್ಸಸ್ನ ಸೋಷಿಯಲ್ ಸರ್ವಿಸ್ಗೆ ಮಾಡ್ತಾರೆ.
ಸೋಷಿಯಲ್ ಸರ್ವಿಸ್.
ಇದು ಒಂದು ಪ್ರೋಗ್ರಾಮು. ಈ ಥರ ಬೇರೆ ಬೇರೆ ಪ್ರೋಗ್ರಾಮ್ಗಳು ಆಫೀಸಲ್ಲೇ ಮಾಡ್ತಾರೆ, ಅದಕ್ಕೆ ಆಚೆನೂ ಮಾಡ್ತಾರೆ.
ಆಮೇಲೆ ನೀವು ಇದು ಈ ಥರ ಮಾಡ್ತಿರೋ ಪೇಂಟ್ಗೆಲ್ಲ ಏನಾದ್ರು ಒಂದು ಮೆಸೇಜ್ ಇದೆಯಾ?
ಹ್ಞೂ
ಸಪೋಸ್ ಏನಾದ್ರು ಒಂದು ಬೇಕಾದ್ರೆ ಪಬ್ಲಿಕ್ ಅಥವಾ ಸ್ಟೂಡೆಂಟ್ಸ್.
ಅದೇ ಖಂಡಿತ ಇವಾಗ ಕ್ರಿಯೇಟಿವಿಟಿ ಅವ್ರ ಕಡೆಯಿಂದ ತುಂಬ ಒಳ್ಳೆಯ ಒಂದು ಮೆಸೇಜ್ ಇದೆ. ಇವಾಗ ನಾವು ಪೇಂಟಿಂಗ್ ಅಂತ ನೋಡಿದ್ರೆ ಬೇರೆ ಆ, ಸಂಸ್ಥೆ ಇಲ್ಲ ಒಂದು ಪೇಂಟಿಂಗ್ ಕಂಪನಿ ಕೊಟ್ಟರೆ ಅವ್ರು ಬಂದು ನಮಗೆ ಕಾರ್ಟೂನ್ ಕ್ಯಾರೆಕ್ಟರ್ಸು ಇಲ್ಲ ಫ್ಲವರ್ಸು ಈ ಥರ ಡಾಲ್ಸು ಏನಾದರೂ ಪೇಂಟ್ ಮಾಡ್ಬಿಟ್ಟು ಹೋಗ್ತಾರೆ. ಇವಾಗ ಅದು ನೋಡೋಕೆ ಚೆನ್ನಾಗಿರುತ್ತೆ ಹೊರತು ಅದರಿಂದ ಒಂದು ಮೆಸೇಜ್ ಸಿಗಲ್ಲ ನಮಗೆ. ಆದರೆ ಕ್ರಿಯೇಟಿವಿಟಿ ಅವ್ರ ಕಡೆಯಿಂದ ಮಕ್ಕಳಿಗೆ ಈ ಒಂದು ಡಾಕ್ಟ್ರ್ ಥರ, ಒಂದು ಇಂಜಿನಿಯರ್ ಥರ, ಆ, ಒಂದು ಆಸ್ಟ್ರೋನಾಟ್ ಥರ ಪೇಂಟಿಂಗ್ ಮಾಡಿದಾಗ ಅವ್ರಿಗೆ ಆ ಪೇಂಟಿಂಗ್ ನೋಡಿದಾಗ ಅವ್ರ ಕರಿಯರ್ಗೆ ಇವಾಗ ನಾನು ಈ ಥರ ಆಗ್ಬೋದು. ಇವಾಗ ಅವ್ರು ಡಾಕ್ಟ್ರ್ ಫೋಟೋ ನೋಡಿದ್ರೆ ಸರಿ ಇದು ಡಾಕ್ಟ್ರು ಅಂತ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಅದ್ರ ಮೇಲೆ ಒಂದು ಪ್ರೋತ್ಸಾಹ ಬ ಉತ್ಸಾಹ ಬರುತ್ತೆ, ಅದ್ರ ಬಗ್ಗೆ ಕಲ್ತ್ಕೊತಾರೆ. ಬರೀ ಕಾರ್ಟೂನು ಅದು ಟಿ ವಿಯಲ್ಲೂ ನೋಡ್ತಾರೆ, ಅದನ್ನೇ ತಿರ್ಗಾ ಪೇಂಟ್ ಮಾಡಿದ್ರೆ ಅದು ಏನೂ ಯೂಸ್ ಇಲ್ಲ. ಸೊ ಆ ಥರ ಇದೇ ಮೆಸೇಜು ಮಕ್ಕಳಿಗೆ ಅವ್ರ ಭವಿಷ್ಯಕ್ಕೆ ಹೆಂಗೆ ಯೂಸ್ ಆಗುತ್ತೆ ಆ ಥರ ಪೇಂಟಿಂಗ್ಗಳು ಮಾಡೋ ಥರ. ಹೌದು.
Sir, I am Brijesh Dubey. So we are from Amazon, and it's a global month of volunteering we are celebrating across the globe, as already Samson mentioned. So our idea is giving back to the society. That's our main motivation. And that's why on the working day, all our team members came here. And our plan is by end of the day, even some others are again going to join us in one hour. So our plan is like create these, paint the wall the way our painter has given us the idea, so that the kids feel energetic and they feel connected, and society also feel connected. And it's not like school or government can do all the changes. We as a people will also have to take one step ahead, and we have to do good thing in the society. Then it can be visible to everywhere. Yeah, that's it. Thank you so much.